ಪಿಕ್ಚರ್ ಮಾತ್ರ ಸೂಪರ್ ಆಗಿದೆ.
ಅಣ್ಣ, ಪಾರ್ಟ್ ಟು ಬಂದ್ರೆ ಚೆನ್ನಾಗಿದೆ.
ಫುಲ್ ಬ್ಲಾಕ್ ಬಸ್ಟರ್.
ಒಳ್ಳೆ ಮೂವಿ.
ಸಖತ್ತಾಗೈತೆ, ಸೂಪರ್ ಆಗೈತೆ. Family story.
Sir, simple ಆಗಿದ್ರು ಮೂವಿ ಮಸ್ತಾಗಿದೆ. ಆ್ಯಕ್ಟಿಂಗ್ ಮಾತ್ರ ಭರ್ಜರಿ ಆಗಿದೆ. ಎಲ್ಲರೂ ಬಂದು ಈ ಮೂವಿ ನೋಡಿ ಅಪ್ಪಂಗೆ ಬೆಲೆ ಕೊಡೋದು ಕಲ್ತ್ಕೊ.
ಮಸ್ತಾಗಿತ್ತು, ಫುಲ್ ಜಾಲಿ, ಫುಲ್ ಜಾಲಿ ಜಾಲಿ ತರ ಇತ್ತು uncle.
Movie super.
Film super ಆಯ್ತು ಬಿಡುಗರು, ಚೆನ್ನಾಗೈತೆ.
ಅಣ್ಣ, ನೆಕ್ಸ್ಟ್ ಲೆವೆಲ್ ಮೂವಿ ಅಣ್ಣ. ಸೂಪರ್ ಸೂಪರ್,
ಮಸ್ತಾಗೈತೆ ಬ್ರೋ, ಮಸ್ತಾಗೈತೆ, ಸಖತ್ತಾಗೈತೆ, ಸಖತ್ತಾಗೈತೆ ಅಣ್ಣ, ಮಸ್ತಿತ್ತು.
ಚೆನ್ನಾಗಿದೆ, ಸೂಪರ್ ಫಿಲಮ್.
ಸೂಪರ್ ಸರ್, ತುಂಬ ಚೆನ್ನಾಗಿದೆ.
ಫಿಲಮ್ ಮಾತ್ರ ಭಾರಿ ಆಗಿದೆ.
ಚೆನ್ನಾಗಿತ್ತು ಬ್ರೋ ಮೂವಿ.
ಚೆನ್ನಾಗಿತ್ತು.
ಆಗಿದೆ. ತಿದ್ದಿ ಬದುಕಬೇಕು ಅಂದರೆ ಮುಂದೆ ಮಕ್ಕಳು ಹೆಂಗೆ ಬದುಕಬೇಕು ಅಂತ ತೋರಿಸಿದ್ದಾರೆ. ಒಳ್ಳೆ ಒಳ್ಳೆ ಥೀಮ್ ಥೀಮ್ ಚೆನ್ನಾಗಿದೆ. ಮುಂದಿನ ಜೀವನಕ್ಕೆ ಯುವಕರು ನೋಡಬೇಕು, ಯುವಕರು ನೋಡಿ ತಿದ್ಕೋಬೇಕು ಲೈಫ್.
ಸೂಪರ್ ಸೂಪರ್, ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸೂಪರ್ ಆಗಿದೆ.
ಸೂಪರ್ ಆಗಿದೆ ಸರ್ ಫಿಲಮ್.
ಸೂಪರ್ ಅಣ್ಣ, ಸೂಪರ್. ಇಂಥ ಫ್ಯಾಮಿಲಿ ಫಿಲಮ್.
ಜೀವನ ಮಾಡಬೇಕು ಅಂದ್ರೆ ಮೂವಿ ನೋಡಬೇಕು.
ಚೆನ್ನಾಗಿದೆ.
ಅಂಕಲ್, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಸೂಪರ್.
ಸೂಪರ್ ಆಗಿದೆ ಫಿಲಮ್, ಸೂಪರ್ ಆಗಿದೆ.
ಸೂಪರ್ ಸೂಪರ್.
ಹಾಂ, ಓಕೆ, ಚೆನ್ನಾಗಿದೆ. ಚೆನ್ನಾಗೈತೆ, ಚೆನ್ನಾಗೈತೆ.
ಚೆನ್ನಾಗೈತೆ ಸರ್ ಮೂವಿ ಎಲ್ಲ. ಫೈಟ್ ಎಲ್ಲ, ಫಾದರ್ ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ. ಹಾಂ, ಸೂಪರ್. ಹಾಂ, ಇಷ್ಟ ಆಯ್ತು ಸರ್, thank you.
Super ಆಗಿತ್ತಣ್ಣ film. ಕನ್ನಡದಲ್ಲಿ ಒಳ್ಳೆ ವಿಲನ್ ನೋಡ್ದಂಗಾಯ್ತು. ಸೂಪರ್ ಆಗಿತ್ತು, ಎಲ್ಲರದ್ದು ಆ್ಯಕ್ಟಿಂಗ್ ಸೂಪರ್ ಆಗಿತ್ತು. ಕತೆ ಇನ್ನೂ ಅಲ್ಟಿಮೇಟು. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಹೆಚ್ಚು ಕೊಟ್ಟಿದ್ದಾರೆ, ಸಕ್ಕತ್ತಾಗಿ ಕೊಟ್ಟಿದ್ದಾರೆ. Thank you.
ಚೆನ್ನಾಗಿತ್ತು. ಇದರಲ್ಲಿ ಲಾಸ್ಟಲ್ಲಿ ರೌಡಿಸಮ್ ಬಿಡೋದು, ಅದು ತುಂಬ ಇಷ್ಟ ಆಯಿತು.
ಸೂಪರ್ ಆಗೈತೆ ಅಣ್ಣ ಫಿಲಮು, ಚೆನ್ನಾಗಿದೆ.
ಇದೆ ಫಿಲಮು, ಎಲ್ಲರೂ ನೋಡಕ್ ಬರಬೇಕು. ಇಂಥ ಫಿಲಿಮ್ನೇ ನೋಡಬೇಕು ಎಲ್ಲರೂ, ಪ್ಲೀಸ್.
ಇಲ್ಲ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಎಲ್ಲರ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಅದರಲ್ಲೂ ಹುಡುಗರಂತೂ ತುಂಬ ಎಂಜಾಯ್ ಮಾಡ್ತಾರೆ, ಬಂದು ನೋಡಕ್ಕೆ ಹೇಳಿ.
ಚೆನ್ನಾಗಿತ್ತು ಮೂವಿ, ಎಲ್ಲರೂ ಬಂದು ನೋಡಿ.
ಸರ್ ಸೂಪರ್ ಆಗಿದೆ ಮೂವಿ. ಆಮೇಲೆ ಪ್ರಖ್ಯಾತ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಹೊಸ ವಿಲನ್ ಅವರು ಇವರು ನಮ್ಮ ವಿಜಯ ಸಿಂಹ ಅಂತೇಳಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಖತ್ ಆಕ್ಟಿಂಗ್ ಇದೆ ಇವ್ರದ್ದು, ಬಹಳ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಈ ಮೂವಿ ನೋಡಿ ಅಂತ ಕೇಳ್ಕೊಡ್ತೀನಿ. ತುಂಬಾ ಸೆಂಟಿಮೆಂಟ್ ಇದೆ, ಜೋಗಿಗಿಂತ ನೆಕ್ಸ್ಟ್ ಲೆವೆಲ್.
ಫಿಲಮ್ ಫಿಲಮ್ ಚೆನ್ನಾಗಿದೆ.
ಸೂಪರ್ ಸೂಪರ್ ಅಣ್ಣ, super super movie,
Super acting sir,
ಒಳ್ಳೆ ಮೂವಿ ಮಾತ್ರ ಮಸ್ತ್.
Super super movie sir.
Cinema ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಕೆಲವರು ರಿಯಲ್ ಲೈಫಲ್ಲಿನೇ ತುಂಬ ಪ್ಲೇಸಸ್ಸಲ್ಲಿ ಈ ಥರ ಆಗ್ತಾ ಇದೆ. ನಾವು ಇದೇ ಪ್ರಕರಣ ನಾವು ಆಂಧ್ರನಿಂದ ಇಲ್ಲಿಗೆ ಬಂದಿದ್ದೀವಿ ಸೇಫಾಗಿ.
ಸರ್, ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಭಾಳ ವರ್ಷಗಳ ಪರಿಶ್ರಮ ಇದು. ಡಾಲಿ ಪಿಕ್ಚರ್ಸಿಂದ ಬಂದಿರುವಂಥ ಈ ಸಿನಿಮಾ ಎಲ್ಲ ಹೊಸಬರಿಂದನೇ ಕೂಡಿದೆ. ಇವತ್ತು ಈ ಜನ ತೋರಿಸ್ತಾ ಇರೋ ಪ್ರೀತಿ, ಕನ್ನಡದ ಮೇಲಿರೋ ಅಭಿಮಾನ ನನಗೆ ಭಾಳ ಎತ್ತರಕ್ಕೆ ಎತ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಬಟ್ ಆದರೂ ಎಲ್ಲೋ ಒಂದು ಸ್ವಲ್ಪ ಬೇಜಾರಿದೆ. ಏನಕ್ಕಂದರೆ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾ ಇಲ್ಲ. ಇದು ಈಗ ನಾವು ಸುಮಾರು ಒಂದು ಎರಡು ಮೂರು ದಿವಸದಿಂದ ಓಡಾಡ್ತಾ ಇದ್ದೀವಿ. ನಮ್ಮ ತಿಳಿದಿದ್ದೇನೆಂದರೆ ಲೈಕ್ ಕನ್ನಡ ಸಿನಿಮಾಕ್ಕೆ ಪ್ರೇಕ್ಷಕರು ಕಮ್ಮಿನೇ ಇದ್ದಾರೆ. ಅದೇ ಬೇರೆ ಪರಭಾಷಾ ಚಿತ್ರಗಳಿಗೆ ನುಗ್ಗಿ ನುಗ್ಗಿ ಜನಗಳು ಹೋಗ್ತಾ ಇದ್ದಾರೆ. ಇದು ಸ್ವಲ್ಪ ಮನ್ಸಿಗೆ ಹಾಕ್ಕೊಂಡು ಜನರು ನಮ್ಮ ಕನ್ನಡ ಸಿನಿಮಾನ ಉಳಿಸ್ಲೇಬೇಕು. ಒಳ್ಳೆ ಸಿನಿಮಾ ಬಂದು ನೋಡಿ. ಇಷ್ಟೊಂದು ಜನ ಇಲ್ಲಿದ್ದಾರೆ, ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ, ಒಳ್ಳೊಳ್ಳೆ ಅಭಿಪ್ರಾಯ ತಿಳಿಸ್ತಾ ಇದ್ದಾರೆ. ಇದನ್ನ ನೋಡ್ಕೊಂಡಾದರೂ ನೀವು ಒಂದು ಒಂದು ಸತಿ ಬಂದು ನೋಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಎಲ್ರಿಗೂ ನಮಸ್ಕಾರ. J C the university cinema February ಆರನೇ ತಾರೀಕು ರಿಲೀಸ್ ಆಗಿದೆ. ನಮ್ಮ ಅಭಿಮಾನಿಗಳು, ಸಿನಿಮಾ ಅಭಿಮಾನಿಗಳು, ಜನರು ತುಂಬ ಇಷ್ಟಪಡ್ತಾ ಇದ್ದಾರೆ. ಎಲ್ಲರೂ ಈಚೆಗಡೆ ಬಂದು ತುಂಬ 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 ಅಪ್ರಿಷಿಯೇಟ್ ಮಾಡಿದ್ರು. ತುಂಬ ಖುಷಿಯಾಗಿದ್ದಾರೆ ಆಡಿಯನ್ಸ್ ಎಲ್ಲರೂ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಒಂದು ನೀವು ಒಂದು ಸಲ ಬಂದು ನೋಡಿ, ನಿಮ್ಗೆ ಇಷ್ಟ ಆಗಿ ನೀವೇ ಒಂದು ನಾಲ್ಕೈದು ಜನಕ್ಕೆ ಹೇಳ್ತೀರಾ ಹೋಗಿ ನೋಡಿ ಅಂತ. ಅಂಥ ಒಳ್ಳೆ ಸಿನಿಮಾ ಆಗಿದೆ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
J C ಚಿತ್ರವನ್ನು ನಾನು ವೀಕ್ಷಣೆ ಮಾಡೋಣ ಅಂತ ಬಂದಿದ್ದೆ. ಈ ಪಿ ಚಿತ್ರನ ನೋಡಿದೆ, ತುಂಬ ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸು ನಮ್ಮ ಜೊತೆಯಲ್ಲೇ ವಿಕ್ರಮ ಸಿಂಹ ಅವರಿದ್ದಾರೆ, ವಿಜಯ್ ಸಿ ವಿಕ್ರಮ ವಿಜಯ ಸಿಂಹ ಅಂತಲೇ ಕರಿಬೋದು ಅವ್ರನ್ನ.
ವಿಜಯ್ ಸಿಂಹ,
ಏನಕ್ಕೆ ಅಂದರೆ ಅಷ್ಟು ಅದ್ಭುತವಾಗಿ ನಟನೆ ಇದೆ, ಅದ್ಭುತವಾಗಿ ಚೆನ್ನಾಗಿದೆ. ಇದು ಮೆಸೇಜ್ ಹೋಗುವಂಥದ್ದು. ಇವತ್ತಿನ ಮಕ್ಕಳುಗಳು ಹೇಗೆ ಕಾಲೇಜಿಗೆ ಬರ್ತಾರೆ, ಹೇಗೆ ಜೀವನ ರೂಪಿಸ್ಕೋತಾರೆ, ಅವ್ರ ಅಪ್ಪ ಅಮ್ಮದಿರು ಇಟ್ಟ ಭವಿಷ್ಯಗಳ ಮಕ್ಕಳುಗಳನ್ನ ಹೇಗೆ ನುಚ್ಚುನೂರು ಮಾಡ್ತಾರೆ ಅನ್ನೋದು ಈ ಚಿತ್ರದಲ್ಲಿ ತುಂಬ ಆಳವಾಗಿ ತೆಗೆದಿದ್ದಾರೆ.
ಎಲ್ಲ ನನ್ನ ಸ್ನೇಹಿತರಿಗೆ, ಕನ್ನಡ ಚಿತ್ರವನ್ನು ಚಿತ್ರಮಂದಿರದಲ್ಲೇ ಬಂದು ವೀಕ್ಷಿಸಿ. ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು ಅಂದರೆ ಕನ್ನಡ ಚಿತ್ರಮಂದಿರಗಳನ್ನ ಕಾಪಾಡ್ಕೊಬೇಕು. ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರದಲ್ಲಿ ಬಂದು ನೋಡಬೇಕು. ಆ್ಯಕ್ಚುಲಿ ಹೊಸ ತಂಡ ಒಂದು ಒಳ್ಳೆ ಮೂವಿಯನ್ನು ಮಾಡಿದ್ದಾರೆ. ಜೈಲು ವ್ಯವಸ್ಥೆ ಯಾವ ಥರ ಇದೆ ಅಂತ ಒಂದು ಒಳ್ಳೆ ಮೆಸೇಜನ್ನು ಕೊಟ್ಟಿದ್ದಾರೆ. ಎಲ್ಲ ಈಗಿನ ಯುವಕರು ಈ ಮೂವಿನ ನೋಡಿ ಕೆಲವೊಂದು ವಿಷಯಗಳನ್ನ ಕಲಿಬೇಕು. ನಮ್ಮ ಒಂದೇ ಆಸೆ ಏನು ಅಂದರೆ, ಕನ್ನಡ ಚಿತ್ರ ಬೆಳಿಬೇಕು ಅಂದರೆ ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರದಲ್ಲೇ ಬಂದು ನೋಡಬೇಕು. ಧನ್ಯವಾದ.